ನದಿ ಸ್ನಾನ ಮಾಡೋದ್ರಿಂದ ನಾವು ಮಾಡಿದ ಪಾಪಗಳೆಲ್ಲ ಕಳೆಯುತ್ತೆ, ನಮಗೆ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ನಾವು ನದಿ ಸ್ನಾನನ ಯಾವುದೋ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಮಾಡಬೇಕು. ಆ ಪುಣ್ಯಕ್ಷೇತ್ರದ ಹತ್ತಿರ ಇರುವ ಇರುವಂಥ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಆ ದೇವರ ಆಶೀರ್ವಾದನೂ ಕೂಡ ಆಗುತ್ತೆ ಮತ್ತು ಆ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಪಾಪಗಳು ಕಳೆಯುತ್ತೆ ಕೂಡ ಅಂತ ಹೇಳ್ತಾರೆ. ಜೊತೆಗೆ ನಾವು ಇರುವಂಥ ಸ್ಥಳದಲ್ಲಿ ಹರಿಯುವಂಥ ನದಿಗಳಲ್ಲೂ ಕೂಡ ಹಬ್ಬ ಹರಿದಿನ ವಿಶೇಷ ದಿನಗಳಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಜನ್ಮಾಂತರದ ಪಾಪಗಳು ತೊಲಗಿ ನಮಗೆ ಪುಣ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಆ ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ಯಾಕೆ ಅಷ್ಟು ಪುಣ್ಯ ಲಭಿಸುತ್ತೆ ಅಂದರೆ, ನಮಗೆ ನದಿಗಳು ಗೊತ್ತಿಲ್ಲ, ಆದರೆ ನದಿಗಳು ಒಂದು ದೇವರ ಪ್ರತಿರೂಪ. ದೇವರು ನದಿಯಾಗಿ ಹರಿದು ಬಂದಿದ್ದಾನೆ. ಹಾಗಾಗಿ ಆ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ಆ ದೇವರ ಆಶೀರ್ವಾದ ಆಗತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಯಾವ ದೇವರು ಯಾವ ನದಿಯಾಗಿ ಹರಿದು ಬಂದಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ನಾವು ಸ್ನಾನ ಈ ಕಥೆಯನ್ನು ಕೇಳೋದ್ರಿಂದ ನಾವು ನದಿಯಲ್ಲಿ ಸ್ನಾನ ಮಾಡಿದಾಗ ಎಷ್ಟು ಪುಣ್ಯ ಲಭಿಸುತ್ತೋ, ನಮ್ಮ ಜನ್ಮಾಂತರದ ಪಾಪಗಳು ಕಳೆಯುತ್ತೋ, ಹಾಗೆ ಈ ಕಥೆಯನ್ನು ಕೇಳಿದವರಿಗೆ ಜನ್ಮ ಜನ್ಮಾಂತರದ ಪಾಪಗಳು ಕಳೆಯುತ್ತೆ ಅಂತ ಹೇಳಿದ್ದಾರೆ. ಇದು ಕಾರ್ತಿಕ ಪುರಾಣದ ಇಪ್ಪತ್ನಾಲ್ಕನೇ ಅಧ್ಯಾಯ. ನಾನು ಇದುವರೆಗೂ ಇಪ್ಪತ್ತ್ಮೂರು ಅಧ್ಯಾಯಗಳನ್ನ ಮುಗಿಸಿದ್ದೀನಿ. ಅದರ ಪ್ಲೇಲಿಸ್ಟ್ನ ಈ ವಿಡಿಯೋ ಲಾಸ್ಟಲ್ಲಿ ಹಾಕಿರ್ತೀನಿ, ಮತ್ತು ನನ್ನ ಚಾನಲ್ನಲ್ಲೂ ಕೂಡ ಸಿಗುತ್ತೆ. ಯಾರು ಇನ್ನು ಕೇಳಿಲ್ವೋ ಅವರು ಕೇಳಿ. ಜೊತೆಗೆ ಅದರಲ್ಲಿ ತುಂಬ ವಿಶೇಷವಾದ ಕುತೂಹಲಕಾರಿ ವಿಡಿಯೋ ಮಾಹಿತಿ ಮಾಹಿತಿಗಳು ಕೂಡ ಇದೆ, ಅದನ್ನು ಕೂಡ ನೋಡಿ. ಜೊತೆಗೆ ನನ್ನ ಚಾನಲ್ನಲ್ಲೂ ಕೂಡ ಇನ್ನೂ ಹಲವು ಕುತೂಹಲಕಾರಿ ವಿಡಿಯೋಗಳು ಇದೆ, ಅದನ್ನು ಕೂಡ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಪೃಥು ಚಕ್ರವರ್ತಿ ನಾರದ ಮಹರ್ಷಿಗಳನ್ನ ಕತ್ ಈ ಕಾರ್ತಿಕ ಪುರಾಣದ ಹಿನ್ನೆಲೆ ಕಥೆಯನ್ನು ಕೇಳ್ತಾ ಇರ್ತಾರೆ. ಈ ಪೂಜೆಯ ಫಲ ಏನು ಅಂತ. ಇದರಲ್ಲಿ ಅನೇಕ ಪೂಜೆಗಳು ಬರುತ್ತವೆ, ಅದರ ಫಲಗಳು ವಿಚೇ ವಿಶೇಷವಾಗಿದೆ. ಅದು ಈ ಹಿಂದಿನ ವಿಡಿಯೋಗಳಲ್ಲೂ ಇದೆ. ಈ ವಿಡಿಯೋದಲ್ಲಿ ನದಿಗಳು ಯಾವ ದೇವರ ನದಿಯಾಗಿ ಹರಿದ್ರು, ಯಾವ ನದಿಗೆ ಯಾವ ದೇವರು ಫಲ ಅಂತ ತಿಳಿಸ್ಕೊಡ್ತೀನಿ. ನಾರದ ಮಹರ್ಷಿಗಳ ಮಾತನ್ನು ಆಲಿಸಿದ ಪೃಥು ಚಕ್ರವರ್ತಿಯು, ಹೇ ಮಹರ್ಷಿ, ಗಂಡಕಿ ಕ್ಷೇತ್ರ ಮಹಿಮೆ ತಿಳಿದು ಆನಂದ ಆಯಿತು. ಹಿಂದೆ ಕೃಷ್ಣ ಸರಸ್ವತಿ ನದಿಗಳ ಬಗ್ಗೆ ಕೇಳಿದ್ದೀನಿ. ಈ ಮಹಿಮೆಗಳು ನದಿಗಳ ಮಹಿಮೆಯೇ ಇಲ್ಲ ಕ್ಷೇತ್ರ ಮಹಿಮೆಯೇ? ಇದನ್ನು ನನಗೆ ತಿಳಿಸ್ಕೊಡಿ ಅಂತ ಹೇಳ್ತಾನೆ. ಆಗ ಕೃಷ್ಣ ಸರಸ್ವತಿ ನದಿ ಉಗಮ ಚಾಕ್ಷಸು ಮನ್ವಂತರದಲ್ಲಿ ಬ್ರಹ್ಮದೇವನು ಸಹ್ಯಾದ್ರಿಯ ಬಳಿ ಮಹಾಯಜ್ಞವನ್ನು ಆಚರಿಸಲು ಉದ್ಯುಕ್ತನಾಗಿ ಸಕಲ ಪೂರ್ವ ಸಿದ್ಧತೆಗಳನ್ನು ಮಾಡಿರ್ತಾನೆ. ಸಕಲ ದೇವತೆಗಳು ಋಷಿಗಳು ಅಲ್ಲಿಗೆ ಬಂದು ಸೇರ್ತಾರೆ. ಶುಭ ಮುಹೂರ್ತದಲ್ಲಿ ಭೃಗುವೆ ಮೊದಲಾದ ಮುನಿಗಳ ಬ್ರಹ್ಮದೇವನಿಗೆ ಯಜ್ಞ ಯಜ್ಞ ದೀಕ್ಷೆಯನ್ನು ನೀಡ್ತಾರೆ. ಅಂದರೆ ಯಜ್ಞ ಮಾಡೋದಕ್ಕೆ ಪೂರ್ವವಾಗಿ ಮಾಡ್ತಾರಲ್ಲ ಅದು. ಇದಕ್ಕೆ ಮುನ್ನ ದೀಕ್ಷೆ ನೀಡಲು ಬ್ರಹ್ಮಪತ್ನಿಯಾದ ಸರಸ್ವತಿಗೆ ಹೇಳಿ ಕಳುಹಿಸ್ತಾರೆ. ಆದರೆ ಸರಸ್ವತಿ ಸರಿಯಾದ ಸಮಯಕ್ಕೆ ಬರಲ್ಲ. ಯಜ್ಞದ ಸಮಯ ಸಮೀಪಿಸ್ತಾ ಇದ್ರೂ ಬಂದಿರ ಬಂದಿರಲ್ಲ ಅವರು. ಆಗ ಭೃಗು ಮುನಿ ಮುನಿಗಳು ಶ್ರೀಹರಿ, ಸರಸ್ವತಿಯು ಏಕೆ ಬರಲಿಲ್ಲ ತಿಳಿಯದು, ಈಗೇನು ಮಾಡೋಣ ಅಂತ ಕೇಳ್ತಾರೆ. ಆಗ ಶ್ರೀಹರಿಯು ನಸುನಕ್ಕು, ಸರಸ್ವತಿಯು ಬಾರದಿದ್ದರೇನಂತೆ, ಇನ್ನೊಬ್ಬ ಪತ್ನಿಯಾದ ಗಾಯತ್ರಿ ದೀಕ್ಷ ದೇವಿಗೆ ದೀಕ್ಷೆ ನೀಡಿದ್ರಾಯಿತು ಅಂತ ಹೇಳ್ತಾರೆ. ಅದರಂತೆ ಗಾಯತ್ರಿ ದೇವಿಗೆ ಯಜ್ಞ ದೀಕ್ಷೆಯನ್ನು ನೀಡಲಾಗುತ್ತೆ. ಆ ಯಜ್ಞ ದೀಕ್ಷೆ ನೀಡಾದ್ಮೇಲೆ ಸರಸ್ವತಿ ದೇವಿ ಅಲ್ಲಿಗೆ ಬರ್ತಾರೆ. ಸರಸ್ವತಿಗೆ ಸಿಟ್ಟು ಬರುತ್ತೆ. ಆವಾಗ ಗಾಯತ್ರಿಗೆ ಶಪಿಸ್ತಾರೆ. ಆ ಪೂಜ್ಯರಿಗೆ ಎಲ್ಲಿ ಗೌರವ ಸಲ್ಲುತ್ತದೆಯೋ ಅಲ್ಲಿ ದುರ್ಭಿಕ್ಷೆ, ಮರಣ, ಭಯಗಳು ಉಂಟಾಗೋದು ನಿಶ್ಚಯ. ನೀನು ಇಂತಹ ಅಗೌರವಯುತ ಕೆಲಸ ಮಾಡಿರುವೆ, ಆದ್ದರಿಂದ ನೀನು ಜನಗಳಿಗೆ ಅದೃಶ್ಯಳಾದ ನದಿ ರೂಪ ತಾಳು. ಬ್ರಹ್ಮ, ವಿಷ್ಣು, ಮಹೇಶ್ವರರು ಕೂಡ ನದಿ ರೂಪ ತಾಳಲಿ ಅಂತ ಶಾಪ ಕೊಡ್ತಾರೆ. ಈ ಶಾಪ ಯೋಚನಕ್ಕೆ ನಸು ನಗ್ತಾ ಗಾಯತ್ರಿ ದೇವಿ ಹೇಳ್ತಾರೆ, ಬ್ರಹ್ಮದೇವನು ನಿನಗೆ ಹೇಗೆ ಪತಿಯೋ ನನಗೂ ಹಾಗೆ ಪತಿ, ನೀನು ನದಿಯಾಗು ಅಂತ ಸರಸ್ವತಿಗೂ ಕೂಡ ಶಪಿಸ್ತಾರೆ. ಅಂದರೆ ಗಾಯತ್ರಿ ದೇವಿ ಸರಸ್ವತಿ ದೇವಿ ಬಂದಿಲ್ಲ ಅಂತ ಗಾಯತ್ರಿ ದೇವಿ ದೀಕ್ಷೆ ತಗೊಂಡಾಗ ಸರಸ್ವತಿ ಕೋಪಗೊಂಡು ಅವರೆಲ್ಲ ನದಿಯಾಗಲಿ ಅಂತ ಹೇಳ್ತಾರೆ. ಅಂದರೆ ಬರೀ ಗಾಯತ್ರಿ ದೇವಿ ಒಂದು ಒಬ್ಬರೇ ಅಲ್ಲ, ಅಲ್ಲಿ ನೆಲೆಸಿದ್ದಂಥ ಬ್ರಹ್ಮ, ವಿಷ್ಣು, ಮಹೇಶ್ವರರು ಕೂಡ ನದಿ ರೂಪ ತಾಳಲಿ ಅಂತ ಶಾಪ ಕೊಟ್ಬಿಡ್ತಾರೆ. ಅದಕ್ಕೆ ಗಾಯತ್ರಿ ದೇವಿ, ನಾನು ಬ್ರಹ್ಮದೇವ ನನಗೂ ಪತ್ನಿ, ನನಗೂ ಪತಿ, ನಿನಗೂ ಪತಿ, ಹಾಗಾಗಿ ನೀನೂ ನದಿಯಾಗಿ ಹರಿ ಅಂತ ಅವಳು ತಿರುಗಿಸಿ ಅವಳಿಗೂ ಕೂಡ ಸರಸ್ವತಿ ದೇವಿಗೂ ಕೂಡ ಶಾಪ ನೀಡ್ತಾರೆ. ಶ್ರೀಹರಿ ಹರರು ಸರಸ್ವತಿಯ ಬಳಿಯ ಬಂದು, ವಾಣಿ, ನಾವೇನಾದರೂ ನದಿ ರೂಪ ತಳೆದರೆ ಮೂರು ಲೋಕಗಳು ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ, ನಾವು ನದಿಯಾಗಿ ಹರಿಯೋಕ್ಕಾಗಲ್ಲ, ಅವಿವೇಕದಿಂದ ಹೊರಟ ಈ ಶಾಪವನ್ನು ಹಿಂತೆಗೆದುಕೋ ಅಂತ ಹೇಳ್ತಾರೆ. ಆದರೆ ಸರಸ್ವತಿ ಶಾಪವನ್ನು ಹಿಂತೆಗೆದುಕೊಳ್ಳಲ್ಲ. ಯಾಕಂದರೆ ಶಾಪ ಒಂದ್ಸರಿ ಕೊಟ್ಟರೆ ಅದನ್ನು ಹಿಂತಗೊಳ್ಳೋ ಮಾತಿರಲ್ಲ. ಅದಕ್ಕೆ ಇಂತಹ ತಡೆಗಳು ಆಗುತ್ತೆ. ನನ್ನ ಮಾತು ಎಂದಿಗೂ ಸುಳ್ಳಾಗೋದಿಲ್ಲ, ನೀವು ಜಡವಾಗಿ ನದಿ ರೂಪ ತಾಳದೆ ವಿಧಿ ಇಲ್ಲ ಅಂತ ಹೇಳ್ತಾಳೆ. ಆಗ ವಿಷ್ಣು ಕೃಷ್ಣಾ ನದಿಯಾಗಿ ಹರಿಯುತ್ತಾರೆ, ಶಿವನು ಸರಸ್ವತಿ ನದಿಯಾಗಿ ಹರಿತಾರೆ, ಬ್ರಹ್ಮನು ಕುಮುದ್ಮತಿಯಾಗಿ ಹರಿತಾರೆ, ದೇವತೆಗಳು ಪೂರ್ವಾಭಿಮುಖವಾಗಿ ನದಿಯ ರೂಪವಾಗಿ ಹರಿತಾರೆ. ಅಂದರೆ ಎಲ್ಲ ದೇವರುಗಳು ಒಂದೊಂದು ನದಿಯಾಗಿ ಹರ್ಕೊಂಡು ಬರ್ತಾರೆ. ದೇವತಾ ಸ್ತ್ರೀಯರೇನಿದ್ರು ಅವರು ಪಶ್ಚಿಮ ವಾಹಿನಿಯಾಗಿ ಹರಿಯ ಹರಿತಾರೆ. ಗಾಯತ್ರಿ ಸರಸ್ವತಿ ನದಿಗಳು ಸಾವಿತ್ರಿ ಎಂಬ ಪುಣ್ಯಕ್ಷೇತ್ರದಲ್ಲಿ ಸಂಗಮ ಆಗುತ್ತವೆ. ಅಂದರೆ ಇಬ್ಬರು ಬ್ರಹ್ಮನ ಹೆಂಡತಿಯರು. ಈ ಸ್ಥಳದಲ್ಲಿ ಮಹಾಬಲ, ಅತಿಬಲ ಎಂಬ ರೂಪದಿಂದ ಹರಿಹರರು ಪ್ರತಿಷ್ಠಿತರಾದರು. ಈ ಸರ್ವಪಾಪಹರವಾದ ಈ ಕೃಷ್ಣ ಸರಸ್ವತಿ ನದಿ ಉದ್ಭವದ ವೃತ್ತಾಂತವನ್ನು ಯಾರು ಕೇಳ್ತಾರೋ ಹೇಳ್ತಾರೋ ಅವರಿಗೆ ಈ ನದಿಗಳ ದರ್ಶನ ಹಾಗೂ ಸ್ನಾನಗಳು ಮಾಡಿದಾಗ ಏನು ಪುಣ್ಯ ಲಭಿಸುತ್ತೋ ಅದು ದೊರೆಯುತ್ತೆ ಅಂತ ಹೇಳೋದ್ರಲ್ಲಿಗೆ ಕಾರ್ತಿಕ ಮಾಸ ಮಹಾತ್ಮೆಯ ಇಪ್ಪತ್ನಾಲ್ಕನೇ ಅಧ್ಯಾಯವು ಸಂಪೂರ್ಣ ಆಗುತ್ತೆ. ಇದಿಷ್ಟು ನದಿಗಳು ಯಾಕೆ ಹರಿದ್ವು, ಯಾವ ದೇವರು ಯಾವ ನದಿಯಾಗಿ ಹರಿದ್ರು ಅನ್ನೋದನ್ನು ತಿಳಿಸ್ಕೊಡುವಂಥ ವಿಡಿಯೋ. ಇದನ್ನು ಕೇಳಿದವ್ರಿಗೂ ಹೊಳೆಯಲ್ಲಿ ಅಂದರೆ ನದಿಯಲ್ಲಿ ಸ್ನಾನ ಮಾಡಿದಂಥ ಗ ಪುಣ್ಯ ಲಭಿಸುತ್ತೆ. ಅಂದರೆ ಗಂಗೆಯಲ್ಲಿ ಸ್ನಾನ ಮಾಡದೆ ನಮ್ಮ ಪಾಪಗಳೆಲ್ಲ ಜನ್ಮ ಜನ್ಮಾಂತರ ಪಾಪಗಳೆಲ್ಲ ಕಳೆದೋಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಎಲ್ಲ ಪಾಪಗಳು ಕಳೆದೋಗುತ್ತೆ. ಈ ಕಥೆಯನ್ನು ಕೇಳಿದ್ರೂ ಕೂಡ ಅಷ್ಟು ಪುಣ್ಯಗಳು ಲಭಿಸುತ್ತೆ ಅಂತ ಈ ಪುರಾಣದಲ್ಲಿ ಅಂದರೆ ಈ ಅಧ್ಯಾಯದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಇನ್ನುಳಿದ ಅಧ್ಯಾಯಗಳನ್ನು ಕೇಳಿ. ಮತ್ತು ನನ್ನ ಚಾನಲಲ್ಲಿ ಇನ್ನೂ ಹಲವು ರೀತಿಯ ವಿಡಿಯೋಗಳಿವೆ, ಅವುಗಳನ್ನು ಕೂಡ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.